ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಎಲ್ರಿಗೂ ಮತ್ತೊಂದು video ಗೆ ಸುಸ್ವಾಗತ. ಇವತ್ತಿನ ಟಾಪಿಕ್ಕು ಏನಪ್ಪ ಅಂದರೆ, ನೀವು ಅಲ್ಲೇ ತಮ್ನೇಲು ಟೈಟಲ್ ನೋಡಿ ಅಲ್ಲೇ ಗೊತ್ತಾಗಿರುತ್ತೆ ಅಂತ ಅನ್ಕೊತೀನಿ. ಸೊ ಗಾಯ್ಸ್, ನನ್ನ ಗಾಡಿದು ಕೂಲೆಂಟ್ ಆಯಿಲ್ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿತ್ತು, ಅದಕ್ಕೆ ಕೂಲೆಂಟ್ ಆಯಿಲ್ ಹಾಕ್ಸೋಣ ಅಂತ ಶೋರೂಮ್ ಹತ್ರ ತಗೊಂಡೋಗ್ತಿದ್ದೀನಿ. ಸೊ ಗೈಸ್, ಕೂಲೆಂಟ್ ಆಯಿಲ್ ಏನನ ಕಮ್ಮಿ ಆಗಿ ನೋಡ್ಕೊಳ್ಳಿಲ್ಲ ಅಂದರೆ ಏನಾಗುತ್ತೆ ಅಂದರೆ, ಗಾಡಿ ಏನನ ಎಲ್ಲನ ಹೋಗ್ಬೇಕಾದ್ರೆ ಹೀಟ್ ಆದರೆ ಬೇಗ ಕೂಲ್ ಆಗಲ್ಲ. ಆದ್ದರಿಂದ ಕೂಲೆಂಟ್ ಆಯಿಲು ಸ್ವಲ್ಪ ಚೆಕ್ ಮಾಡ್ತಾ ಇರ್ಬೇಕು ಅವಾಗವಾಗ. ನಂದು ಫುಲ್ ಕೂಲೆಂಟ್ ಆಯಿಲ್ ಕಮ್ಮಿ ಆಗಿತ್ತು, ಆದ್ದರಿಂದ ನಾನು ಕೂಲೆಂಟ್ ಆಯಿಲ್ ಹಾಕ್ಸೋಣ ಅಂತ ಈಗ ಶೋರೂಮ್ ಹತ್ರಕ್ಕೆ ಹೋಗ್ತಾಯಿದ್ದೀನಿ. ಇಲ್ಲೇ ನಮ್ಮ ಮನೆಯಿಂದ ಶೋರೂಮು ಎರಡೇ ಕಿಲೋಮೀಟ್ರ್ ಇರೋದು, ಆದ್ದರಿಂದ ಕೂಲೆಂಟ್ ಆಯಿಲು ಇನ್ನು ಶೋರೂಮ್ಗೆ ಹೋಗಿ ಹಾಕ್ಸೋಣ ಅಂತ ಹೋಗ್ತಾಯಿದ್ದೀನಿ. ಸೊ ಗೈಸ್, ಈ video ಗೆ ಯಾರನ್ನ ಹೊಸಬ್ರಾಗಿದ್ರೆ ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಈ video ನ ಸ್ಟಾರ್ಟ್ ಮಾಡೋಣ ಬನ್ನಿ ಗಾಯ್ಸ್. ಹಾಗೆ ನನ್ನ ಚಾನಲಲ್ಲಿ ಸಾಕಷ್ಟು ವೀಡಿಯೋಗಳ್ನ ಅಪ್ಲೋಡ್ ಮಾಡಿದ್ದೀನಿ, ಎಲ್ಲ ರೆಸ್ಪಾನ್ಸ್ ಎಲ್ಲ ಚೆನ್ನಾಗೇ ಮಾಡ್ತಾಯಿದ್ದೀರಾ ಅಂತ ಹೀಗೆ ಸಪೋರ್ಟ್ ಮಾಡ್ತಾಯಿರ್ರಿ ಅಂತ ಹೇಳ್ತಾ, ಆಲೇ ನನ್ನ ಚಾನಲಲ್ಲಿ ಒನ್ ಫಿಫ್ಟಿ ಸಬ್ಸ್ಕ್ರೈಬರ್ಸು ರೀಚ್ ಆಗಿದ್ದಾರೆ, ಅವರಿಗೆಲ್ಲ ಧನ್ಯವಾದಗಳು ಅಂತ ಹೇಳ್ತಾ. ಸೊ ಗೈಸ್, ಕೂಲೆಂಟ್ ಆಯಿಲು ಎಷ್ಟು ಕಮ್ಮಿ ಆಗಿದೆ ಅಂತ ಇಲ್ಲೇ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ತೋರಿಸ್ತೀನಿ ಬರ್ರಿ. ನಂದು ಆಲೆ ಸ್ವಲ್ಪ ಕಮ್ಮಿ ಆಗಿತ್ತು, ಆಲೆ ಹಾಕ್ಸೋಣ ಹಾಕ್ಸೋಣ ಅಂತ ಇದ್ದೆ. ಇವತ್ತು ಇನ್ನೇನು ಹಾಕ್ಸೋಣ, ಇಲ್ಲನ ಲಾಂಗ್ ಹೋಗ್ಬೇಕಾದ್ರೆ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಕೂಲೆಂಟ್ ಆಯಿಲ್ ಹಾಕ್ಸೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಸೊ ಗೈಸ್, ಈಗ ನೀವು ಗಾಡಿ ವ್ಯೂ ನೋಡ್ತಿರ್ಬೋದು ನೋಡ್ರಿ, ಇಲ್ಲೇ ಕೂಲೆಂಟ್ ಆಯಿಲು ಆಲೆ ಎಷ್ಟು ಕಮ್ಮಿ ಆಗಿದೆ ನೋಡ್ಬೋದು ನೀವು. ಈಗ ಕೂಲೆಂಟ್ ಆಯಿಲ್ ಹಾಕ್ಸಿ ಆಮೇಲೆ video ಮಾಡಿ ತೋರಿಸ್ತೀನಿ, ನೀವೇ ನೋಡ್ರಿ ಕೂಲೆಂಟ್ ಆಯಿಲು ಅದಕ್ಕೂ ಇದಕ್ಕೂ ಎಷ್ಟು ಕಂಪೇರ್ ಅಂತ. ಈಗ ಕೂಲೆಂಟ್ ಆಯಿಲು ಸ್ವಲ್ಪ ಕಮ್ಮಿ ಆಗಿದೆ. ಗಾಡಿನ ಮಾಡಿಫಿಕೇಷನ್ ಸೀರೀಸ್ ಇನ್ನೂ ಬಂದಿಲ್ಲ ಗಾಯ್ಸ್, ಮಾಡಿಫಿಕೇಷನ್ ಸೀರೀಸ್ ಇನ್ನೇನು ಆದಷ್ಟು ಬೇಗನೆ ತರ್ತೀನಿ ಅಂತ ಹೇಳ್ತಾ ಬನ್ನಿ. ಈಗ ಶೋರೂಮ್ ಹತ್ರ ಹೋಗ್ಬಿಟ್ಟು ಕೂಲೆಂಟ್ ಆಯಿಲ್ ಹಾಕ್ಸಿ ಆಮೇಲೆ ಹೇಳ್ತೀನಿ ಕೂಲೆಂಟ್ ಆಯಿಲಿಗೆ ಕಾಸ್ಟ್ ಎಷ್ಟಾಯಿತು, ಎಷ್ಟು ಇಸ್ಕೊಂಡ್ರು ಎಲ್ಲ ಕೇಳಿ ಹೇಳ್ತೀನಿ. ಈಗ ಇನ್ನೇನು ಕೂಲೆಂಟ್ ಆಯಿಲ್ ಹಾಕ್ಸಾದ್ಮೇಲೆ video ಕಂಟಿನ್ಯೂ ಮಾಡ್ತೀನಿ ಬರ್ರಿ. ಈಗ ಶೋರೂಮ್ ಹತ್ರ ಹೋಗ್ತೀನಿ.
ಸೊ ಗೈಸ್, ಈಗ ನೀವು ನೋಡ್ತಾ ಇರ್ಬೋದು ಕೂಲೆಂಟ್ ಆಯಿಲ್ ಹಾಕಿದ್ದೆಲ್ಲ ಫುಲ್ ಫಿನಿಶ್ ಆಯಿತು. ಕೂಲೆಂಟ್ ಆಯಿಲ್ಗೆ ಚಾರ್ಜಸ್ ಅಂತ ಏನು ಇರೋದಿಲ್ಲ. ಹಾಗೆ ಕೂಲೆಂಟ್ ಆಯಿಲ್ಗೆ ಚಾರ್ಜಸ್ ಅಂತ ಏನು ಇಸ್ಕೊಳಲ್ಲ, ಅದು ಸರ್ವಿಸಲ್ಲೇ ಕಟ್ಟಾಗಿರುತ್ತೆ. ಸೊ ಗೈಸ್, ಈಗ ಶೋರೂಮಿಂದ ಹೊರಗಡೆ ಹೋಗಿ video ಮಾಡ್ತೀನಿ. ಸೊ ಗೈಸ್, ಇವಾಗ ನೀವು ಗಾಡಿ ವ್ಯೂ ನೋಡ್ತಿರ್ಬೋದು. ಈಗ ಆವಾಗಲಿಗೂ ಈಗಲೂ ಏನು ಡಿಫ್ರೆಂಟ್ ಇದೆ ಅಂತ. ಇದು ಮ್ಯಾಕ್ಸಿಮಮ್ ಅಂತ ಇದೆಯಲ್ಲ, ಇಲ್ಲಿವರೆಗೂ ಇರಲೇಬೇಕು ಕೂಲೆಂಟ್ ಆಯಿಲು. ನಂದು ಮಿನಿಮಮ್ ಅಲ್ಲಿಗೆ ಬಂದುಬಿಟ್ಟಿತ್ತು ಆ ಗೇಜಿಗೆ, ಅದಕ್ಕೋಸ್ಕರ ನಾನು ಕೂಲೆಂಟ್ ಆಯಿಲು ಹಾಕ್ಸಿದ್ದು ಅದಕ್ಕೆ.
ಸೊ ಗೈಸ್, ಇವತ್ತಿನ video ಇಷ್ಟೇ ಆಗಿತ್ತು. ಈ video ಇಷ್ಟ ಆಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಎಲ್ಲರೂ, ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ ಗಾಯ್ಸ್. ಹಾಗೆ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ ಗೈಸ್. ಹಾಗೆ ಕೂಲೆಂಟ್ ಆಯಿಲ್ನ ಮೇಂಟೈನ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.